ನೋಡಿ, ಈ ಥರ ಸತ್ಯಗಳು ಬೆಳೆಸ್ಬೇಕು. ಬೆಳೆಸಿ ಈ ಈ ಸತ್ಯನ ಬೆಳೆಸಿ ಗೊಬ್ಬರ ಆಗ್ತದೆ. ನೋಡಿ, ತೆಂಗಿನ ತೋಟ ನಮ್ಮದು ಎಷ್ಟು ಗಬ್ಬಿದ್ದಾಗೈತೆ ನೋಡಿದ್ರ. ಈ ಥರ ಸತ್ಯ ಬೆಳೆಸಿ ಸಾವಯವ ಕೃಷಿ ಮಾಡ್ಬೋದು. ಜಾಸ್ತಿ ಉಳುಮೆ ಮಾಡಬಾರ್ದು, ಸಾವಯವ ಕೃಷಿ ಆಗಲ್ಲ. ಈ- ಈ ಥರ ಮಾಡಿ ನೋಡ್ರ, ಈ ಥರ ಮಾಡಿದ್ರೆ ಗೊಬ್ಬರ ಅಲ್ಲೇ ಉತ್ಪತ್ತಿ ಆಗ್ತದೆ. ಜಾಗನೂ ತು- ಇದು ತೋಟನೂ ತಂಪಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ತೋಟ. ಹಾಂ, ಎಲ್ಲ ಸಾವಯವ ಕೃಷಿ. ಇದು ಉದ್ದುದ್ದ ಒಂದು ಒಂದು ಥರ ಹೊಡೆದು ಅಡ್ಡಡ್ಡ ಹೊಡೆದ್ರೆ ಆ ಫುಲ್ಲು ಮಣ್ಣು ಮಣ್ಣಿಗೆ ಮಿಕ್ಸ್ ಆಗ್ತದೆ ರಸಗೊಬ್ಬರ. ಹ್ಞೂ ಏ ಎಲೆ ಮಣ್ಣು ಮಿಕ್ಸ್ ಆದರೆ ಅದೇ ಗೊಬ್ಬರ ಆಗ್ತದೆ. ಇದೆಲ್ಲ ಉತ್ತ ಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಆಗ್ತದೆ ಅಂತ. ನೀವು ನಿಮ್ಮ ತೋಟದಲ್ಲಿ ಈ ಥರ ತೋ ಬೆಳೆಸಿ. ಇದು ಬೆಳೆಸಿಲ್ಲ ಅಂದರೆ ಸೆಣಬು ಬೀಜ ಬ- ಬರ್ತದೆ, ಅದನ್ನು ಬೆಳೆಸಿ. ಇಲ್ಲಾಂದ್ರೆ ಈ ಥರ ಸೊಪ್ಪು, ಇದು ಒಂಥರ ಗಿಡ, ಇದು ತಗೊಂಬಂದು ನಾವು ಬೀಜ ತಂದು ಎರ್ಸಿದ್ದೆ. ನೋಡಿ ನಮ್ಮ ತೋಟ ಈ ಥರ ಇವಾಗ ಬರೀ ತೊಕ್ಲು ಬಿದ್ದಂಗೆ ಉಳುಮೆ ಇಲ್ಲಂಗೆ ಐತೆ. ಇನ್ನೊಂದು ಒನ್ ಅವರಲ್ಲಿ ತೋರಿಸ್ತೀನಿ. ಉ- ಉಳುಮೆ ಆದಮೇಲೆ ಆ ಥರ ನೋಡಿ ಯಾವ ಥರ ಕಾಣ್ತದೆ ನಮ್ಮ ತೋಟ. ಈ ಥರ ಬೆಳೆಸಿ ನಮ್ಮ ತೋಟದಲ್ಲಿ ಸ- ಸತ್ಯನ ರ ಈ ಥರ ಈ ಥರ ಗಿಡಗಳನ್ನೆಲ್ಲ ಬೆಳೆಸಿದ್ದೀನಿ. ಅದನ್ನ ರೋಟ್ರಿ ಹೊಡಿತಾರೆ, ಅದು ಓಡಿಸ್ತಾ ಇದ್ದೀನಿ. ಸ್ವಾಭಾವಿಕವಾಗಿ ಅಲ್ಲೇ ಗೊಬ್ಬರ ತಯಾರಾಗ್ತದೆ. ಆರ್ಗನಿಕ್ ತೋಟ.
ನೋಡಿ, ನಮ್ಮದ್ರಾಗೆ ತೆಂಗಿನಕಾಯಿ ಯಾವ ಥರ ಬಿಟ್ಟವೆ ಅಂತ. ಆರ್ಗಾನಿಕಲ್ಲಿ ಬೆಳೆಯೋದು ನಮ್ಮ ತೋಟ. ಒಂದರಲ್ಲಿ ನೂರಿಂದ ನೂರೈವತ್ತು ಕಾಯಿ ಇದ್ದೇ ಇರ್ತವೆ. ನಾವು ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಲ್ಲ, ನ್ಯಾಚುರಲಾಗಿ ಮಾಡ್ತೀವಿ. ನೋಡಿ, ಮೊದಲು ಎಲ್ಲ ಸತ್ತೆ ಹತ್ಕೊಂಡಿತ್ತು, ಇವಾಗ ಈ ಥರ ಐತೆ ನಮ್ಮ ತೋಟ. ಸತ್ತೆನ ಬೆಳೆಸಿ ಉಳುಮೆ ಮಾಡಬೇಕು. ಉಳುಮೆ ಮಾಡಿದ್ರೆ ಅದು ಗೊಬ್ಬರ ತಾನಾಗಿ ತಾನೇ ಆಗ್ತದೆ. ಹ್ಞೂ ಎಲ್ಲ ಗೊಬ್ಬರ ಆಗೈತೆ. ತೆಂಗಿನ ತೋಟ ಯಾವತ್ತೂ ಕ್ಲೀನಾಗಿರಬಾರ್ದು. ಎಲ್ಲ ಗರಿ ಅವೆಲ್ಲ ಸತ್ತೆ ಎಲ್ಲ ಇರಬೇಕು. ಆವಾಗ ತೆಂಗಿನಕಾಯಿ ಜಾಸ್ತಿ ಬಿಡ್ತದೆ. ನೋಡಿ, ಈ ಮರದಲ್ಲಿ ಎಷ್ಟು ತೆಂಗಿನಕಾಯಿ ಬಿಟ್ಟದೆ. ಈ ಮರದಲ್ಲಿ ಮೀನ ಎಲ್ಲ ಸೇರಿ ಒಂದು ಎಂಬತ್ತಿಂದ ನೂರು ಇರ್ಬೋದು. ಇಷ್ಟು ತೆಂಗಿನಕಾಯಿ ಬಿಟ್ಟೈತೆ. ಗರಿ ತೆಂಗಿನ ಸು ತೆಂಗಿನಕಾಯಿ ಸುಲಿದ ಮೇಲೆ ಕೊಬ್ಬರಿ ಸು ಹಾಕ್ತೀವಿ. ಕೊಬ್ಬರಿ ಆದಮೇಲೆ ತೆಂಗಿನಕಾಯಿ ಚುಪ್ಪು ಮಾರಿ ಸಿಪ್ಪೆಯನ್ನು ನಾವು ಯಾರಿಗೂ ಕೊಡಲ್ಲ. ಈ ಥರ ನೆಲ ಮೇಲೆ ಹಾಕಿರ್ತೀವಿ. ಒಂದ್ಸಲಿ ಮಳೆ ಬಂದರೆ ಒಂದು ಹದಿನೈದು ದಿನ ಅದು ಒಳಗಡೆ ತೇವಾಂಶ ಹಂಗೆ ಇರ್ತದೆ. ಯಾರು ತೋಟದಲ್ಲಿ ಈ ಥರ ಹುತ್ತ ಇರ್ತಾವೋ ಅದು ಆರ್ಗಾನಿಕ್ ಅಗ್ರಿಕಲ್ಚರ್ ಅಂತ, ಸಾವಯವ ಕೃಷಿ. ನೋಡಿ, ಈ ಥರ ಹುತ್ತ ಇದು ಪಕ್ಕದಾಗೆಲ್ಲ ಸತ್ತೆ ಬಿದ್ದೈತೆ. ಇದೇ ಗೊಬ್ಬರ ಆಗ್ತದೆ. ಗೊಬ್ಬರ ಆಗಿ ಈಗ ಫಲವತ್ತತೆ ಹೆಚ್ಚಾಗ್ತದೆ. ಯಾರದೇ ತೋಟ ನೋಡಿ, ಯಾರು ತೋಟದಲ್ಲಿ ಹುತ್ತ ಇರ್ತವೋ ಅದು ಆರ್ಗಾನಿಕ್ಕು. ನಮ್ಮ ತೋಟ.
ಈ ಥರ ತೆಂಗಿನಕಾಯಿ ಬಿದ್ದಿರ್ತವೆ, ಅದು ಎತ್ಕೊಂತೀವಿ, ಎತ್ಕೊಂಡು ಕೊಬ್ಬರಿಗೆ ಹಾಕ್ತೀವಿ. ತೆಂಗಿನಕಾಯಿ ಸೈಜ್ ನೋಡಿ ಇಷ್ಟಪ್ಪ ಇದೆ. ಎಲ್ಲ ತೋಟ ಮಾಡೋರು ಅಷ್ಟೇ, ಯಾರು ತೆಂಗಿನ ಸಿಪ್ಪೆನ ಮಾರಬೇಡಿ, ತಗೊಂಬಂದು ತೆಂಗಿನ ತೋಟಕ್ಕೆ ಹಾಕಿ. ಇದು ಸಾವಯವ ಕೃಷಿ ತೋಟ, ಆರ್ಗಾನಿಕ್ ಅಗ್ರಿಕಲ್ಚರ್ ಪ್ರಶಸ್ತಿ ತಗೊಂಡಿರೋ ತೋಟ. ಸಾವಯವ ಕೃಷಿ ಅಂತ ಪ್ರಶಸ್ತಿ ತಗೊಂಡಿದ್ದೀನಿ. ನೀವು ಇದೇ ಥರ ಮಾಡಿ. ಅಲ್ಲಿ ತೇವಾಂಶ ನೋಡಿ, ತ್ಯಾವ ಇನ್ನೂ ಐತೆ. ಸರಿಯಾಗಿ ಕಾಣ್ತಾ ಇಲ್ಲ ತೆಂಗಿನಕಾಯಿ. ಬಿಸಿಲಿದ್ದಿದ್ರೆ ತೆಂಗಿನಕಾಯಿ ಚಿಕ್ಕ ಕ್ಲೀನಾಗಿ ಕಾಣವು. ಈ ಥರ ತೋಟದಲ್ಲಿ ಫುಲ್ಲು ಒಂದು ಗಿಡದಲ್ಲಿ ಫುಲ್ಲು ನಾಲ್ಕೈ ಒಂದು ಎರಡು ಮೂರು ನಾಲ್ಕು ಐದು ಆರು ಒಂಬತ್ತು ಗೊನೆ ಇದೆ. ಒಂಬತ್ತು ಕ ಗೊನೆಯಲ್ಲಿ ಹತ್ತು ಹನ್ನೆರಡು ಒಂದು ಹತ್ತತ್ತು ಲೆಕ್ಕ ಹಾಕೊಂಡ್ರು ಎಂಬತ್ತಿಂದ ನೂರು ಕಾಯಿ ಇರ್ತವೆ ಒಂದು ತೆಂಗಿನ ಮರ. ನೀವು ಇದೇ ಥರ ಮಾಡಿ ಅಂತ. ನಾವು ತೋಟದ್ದು ಈ ಥರ ಎಲ್ಲ ಮಧ್ಯ ಮಧ್ಯ ಸಪೋಟ ಸಸಿ ಎಲ್ಲ ಹಾಕಿದ್ದೀವಿ. ಅದ್ರ ಪಾಡ್ಗೆ ಅದು ಇದೆ, ಇದ್ರ ಪಾಡ್ಗೆ ಇದು ಫಸಲು ಬಿಡ್ತೀವಿ.